ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಮಲ್ಲೇಶ್ವರಂಗೆ ಹೋಗಿದ್ದೆ. ಮಲ್ಲೇಶ್ವರಂದಲ್ಲಿ ಆಶಾ ಸ್ವೀಟ್ಸ್ ಎದುರುಗಡೆನೆ ಈ ರೀತಿ ಗಿಡಗಳನ್ನು ಮಾರ್ತಾ ಕೂತಿರ್ತಾರೆ. ನಾನು ಲಾಸ್ಟ್ ಟೈಮ್ ಕೂಡ ಇಲ್ಲಿಂದ ಸ್ವಲ್ಪ ಗಿಡಗಳನ್ನು ತೊಗೊಂಡೋಗಿದ್ದೆ, ಬಟ್ ಈ ಸರಿ ತೊಗೊಂಡಿಲ್ಲ. ಅವ್ರಿಗೆ ಕೇಳಿ ನಾನು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಇವ್ರ ಹತ್ರ ಎಲ್ಲ ಥರದ ಹೂವಿನ ಗಿಡಗಳು ಸೀಸನಿಗೆ ತಕ್ಕನಾಗಿ ಗಿಡಗಳನ್ನು ಇಟ್ಟಿರ್ತಾರೆ. ಶೋ ಪ್ಲ್ಯಾಂಟ್ಸ್ ಇರುತ್ತೆ, ಝೇಡ್ ಪ್ಲ್ಯಾಂಟ್ ಇರುತ್ತೆ, ಆಮೇಲೆ ನಾವು ಹೂವಲ್ಲಿ ಕಟ್ತೀವಲ್ಲ ಪತ್ರೆ, ಅದು ಕೂಡ ಇರುತ್ತೆ ಇದರಲ್ಲಿ ಇವ್ರ ಹತ್ರ. ಹಾಗೆ ಕೋಲಿಯಸ್ ಇದೆ, ತುಳಸಿ ಗಿಡ ಇದ್ದಾವೆ, ರೋಸ್ಮೇರಿ ಕೂಡ ಇದೆ, ಎಲೆಬಳ್ಳಿ ಇದೆ. ಈ ಥರ ಎಲ್ಲ ಗಿಡಗಳನ್ನು ಇಟ್ಟಿರ್ತಾರೆ. ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರುತ್ತೆ, ರೇಟ್ ಕೂಡ ಅಷ್ಟೇ ರೀಸ್ನೇಬಲ್ ಆಗಿದೆ ಇವ್ರ ಹತ್ರ. ನನಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ನಾವು ನರ್ಸರಿನಲ್ಲೆಲ್ಲ ಕೇಳಿದಾಗ ನೂರು ನೂರ ಐವತ್ತೆಲ್ಲ ಹೇಳ್ತಾರೆ. ರೋಸ್ಮೇರಿ ಇವ್ರ ಹತ್ರ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು. ಬೇಕು ಅಂದರೆ ಕಡಿಮೆ ಕೇಳಿದ್ರೆ ಕೊಡ್ತಾರಂತೆ, ಅವರೇ ಹೇಳಿದ್ದು ನನಗೆ. ಹಾಗೆ ಬೋಗನ್ ವಿಲಿಯ ಕೂಡ ಇದೆ ನೋಡಿ. ಕೆಲವೊಂದು ಶೋ ಪ್ಲ್ಯಾಂಟ್ಸ್ ಕೂಡ ಇದೆ. ದಾಸವಾಳ, ರೋಸ್ ಗಿಡ, ಸೇವಂತಿಗೆ ಕಲರ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಗಿಡಗಳು ಕೂಡ ಅಷ್ಟೇ ಹೆಲ್ದಿಯಾಗಿದ್ದಾವೆ. ಮರಗನೂ ಕೂಡ ಇದೆ ಇವ್ರ ಹತ್ರ. ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಕಡಿಮೆ ಆದ್ರೂ ಪಾಟ್ಗಳು, ಗಿಡಗಳು ಕಡಿಮೆ ಇದ್ರೂ ತುಂಬ ಒಳ್ಳೆ ಒಳ್ಳೆ ಗಿಡಗಳನ್ನು ಇಟ್ಟಿದ್ದಾರೆ. ಎಲ್ಲ ಹೆಲ್ದಿಯಾಗೂ ಕೂಡ ಇದೆ. ಇದಾದಮೇಲೆ ಇದ್ರ ನೆಕ್ಸ್ಟ್ ರೋಡ್ಗೆ ಸ್ವಲ್ಪ ದೂರಕ್ಕೇ ಇನ್ನೊಂದು ಗಿಡ, ಇನ್ನೊಂದು ನರ್ಸರಿ ಇದೆ. ಅಂದರೆ ಸ ಚಿಕ್ಕದಾಗಿ ಫುಟ್ಪಾತ್ ಮೇಲೆ ಇಟ್ಟಿದ್ದಾರೆ ಅಲ್ಲಿ ಕೂಡ ನೋಡಿ. ಇಲ್ಲಿ ಕೂಡ ಅಷ್ಟೇ ಹೂವಿನ ಗಿಡಗಳು ಜಾಸ್ತಿ ಇಟ್ಟಿದ್ದಾರೆ ಇವರು. ಇಲ್ಲೇನಂದರೆ ತುಳಸಿ ಗಿಡ ಈ ಥರದ್ದು ಜಾಸ್ತಿ ಇಟ್ಟಿದ್ದಾರೆ. ಇನ್ನೊಂದು ಕಡೆ ನಾವು ಹೋದರೆ ಅಲ್ಲಿ ನೋಡಿ, ಈ ಅಂಗಡಿ ಆದಮೇಲೆ ಅಂಗಡಿ ಎದುರುಗಡೆ ಹೋಗ್ತಾ ಇದ್ದರೆ ಇದು ಒಂದು ನರ್ಸರಿ ಕಾಣುತ್ತೆ. ಇಲ್ಲಿ ನೋಡಿ ಸ್ವಲ್ಪ ಇಟ್ಟಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ಕೆಲವೊಂದು ಅವರು ಇಟ್ಟಿರೋ ಗಿಡಗಳನ್ನು ಇಟ್ಬಿಟ್ಟು ಝೀನಿಯಾ ಅದೆಲ್ಲ ಇಟ್ಟಿದ್ದಾರೆ ಇವರು. ಶೋ ಪ್ಲ್ಯಾಂಟ್ಸ್ ಇದೆ ಇವ್ರ ಹತ್ರ. ಇವರು ಎಲ್ಲ ಒಂದೇ ಅಂತ ಹೇಳಿದ್ರು, ಮನೆಯವರೇ ಅಂತ ಹೇಳ್ತಾ ಇದ್ರಲ್ಲಿ. ನೋಡಿ, ಝೀನಿಯಾ ಇದೆ, ರೋಸ್ ಇದೆ, ಸೇವಂತಿಗೆ ಇದೆ, ದಾಸವಾಳ ಇದೆ, ಕಣಗ್ಲ ಇದೆ, ಡಯಾಂತಸ್ ಇದೆ ಇವ್ರ ಹತ್ರ. ಆಮೇಲೆ ಇನ್ನೊಂದು ಗಿಡ ಇತ್ತು ಇವ್ರ ಹತ್ರ, ನಾಗ ನಾಗಧಾರಿ ಗಿಡ ಅಂತ ಹೇಳಿದ್ರು. ಅದು ಇಟ್ ಹಚ್ಚಿದ್ರೆ ಹಾವುಗಳು ಬರಲ್ಲ ಅಂತ ಹೇಳಿದ್ರು. ಅದ್ರ ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ ಗಿಡನೂ ಇಟ್ಟಿದ್ರು ಅವರು. ನೋಡೋಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅನ್ನಿಸ್ತು ಗಿಡ ನನಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಮಲ್ಲೇಶ್ವರಂಗೆ ಹೋದರೆ ಇವ್ರ ಹತ್ರ ಗಿಡಗಳನ್ನು ತಗೊಳ್ಳಿ ಅಂತ ಹೇಳ್ತೀನಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕೂಡ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. Thank you.